ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ನಿಮಗೆಲ್ಲ ತಮ್ನೇಲ್ ನೋಡಿದ್ರೇ ಗೊತ್ತಾಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಹೌದು, ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಇವಾಗ ಅಮೇರಿಕದಲ್ಲಿ ಟ್ರಂಪ್ ಅವರು ಅಧ್ಯಕ್ಷರಾಗಿ ಬಂದಮೇಲೆ ಈಗ ಎಲ್ಲರೂ ಕೆಲಸದಿಂದ ತೆಗೆದ್ಬಿಟ್ಟು ಕಳಿಸ್ಬಿಡ್ತಿದ್ದಾರೆ, ಮತ್ತು ಅಲ್ಲಿ ಮಕ್ಕಳೆಲ್ಲ ಹುಟ್ಟಿದ್ರೆ ಸಿಟಿಜನ್ಶಿಪ್ ಎಲ್ಲ ಕ್ಯಾನ್ಸಲ್ ಮಾಡ್ತಿದ್ರಂತೆ, ಏನು ಎತ್ತ ಅಂತ ಅಂದ್ಬಿಟ್ಟು, ನೀವು ಅಮೇರಿಕದಲ್ಲೇ ಇದ್ದೀರಲ್ಲ ಅಕ್ಕ, ಒಂದು ವಿಡಿಯೋ ಮಾಡಿ ಹಾಕಿ, ಇದರಿಂದ ನಮಗೂ ಒಂದಷ್ಟು ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತಿದ್ರಿ. ಸೊ ಓಕೆ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ, ಇದರಿಂದನೂ ನಿಮ್ಗೊಂದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಇವತ್ತಿನ ವೀಡಿಯೋನ ಮಾಡ್ತಿದ್ದೀನಿ. ಸೊ I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ಸೊ ಬನ್ನಿ. ಸೊ ಫಸ್ಟ್ ಏನಪ್ಪ ಅಂತ ಅಂದರೆ, ಇವಾಗೆಲ್ಲ ನಿಮಗೆಲ್ಲ ಗೊತ್ತಿರೋ ಹಂಗೇನೆ ಡೊನಾಲ್ಡ್ ಟ್ರಂಪ್ ಅವರು ಅಮೇರಿಕಾ ಅಧ್ಯಕ್ಷ ಆದಮೇಲೆ ಒಂದಷ್ಟು ಎಕ್ಸಿಕ್ಯೂಟಿವ್ ಆರ್ಡರ್ಸ್ಗೆ ಸೈನ್ ಮಾಡಿದ್ದಾರೆ. ಎಕ್ಸಿಕ್ಯೂಟಿವ್ ಆರ್ಡರ್ ಅಂತ ಅಂದರೆ ಇವಾಗ ಒಂಥರ ಸುಗ್ರೀವಾಜ್ಞೆ ಇದ್ದಂಗೆ, ಪ್ರೆಸಿಡೆಂಟ್ ಹೇಳಿದ್ದೇನೆ ಎಲ್ಲರೂ ಕೇಳಬೇಕು ಅನ್ನೋ ಥರ. ಸೊ ಬಟ್ ಅವ್ರು ಏನೇ ಆರ್ಡರ್ ಪಾಸ್ ಮಾಡಿದ್ರು ಅದು ಲಾ ಆಗಬೇಕು ಅಂತ ಅಂದರೆ ಇಲ್ಲಿನ ಸ್ಯಾನೆಟ್ ಅವರು ಅಪ್ರೂವ್ ಮಾಡಬೇಕು. ಸೊ ಅವರು ಎಲ್ಲರೂ ಒಪ್ಕೊಂಡು ಅಪ್ರೂವ್ ಮಾಡಿದ್ರೇ ಅದು ಜಾರಿಗೆ ಬರೋದು, ಓಕೆನಾ? ಸೊ ಇವಾಗ ಸ್ಯಾನೆಟಲ್ಲಿ ಅಪ್ರೂವ್ ಮಾಡಬೇಕಂದ್ರೆ ಏನು ಅಂತ ಅನ್ಕೊಬೋದು. ಇವಾಗ ನಮ್ಮ ಕಡೆ ಎಲ್ಲ MPಗಳೆಲ್ಲ ಸೇರಿ ಸಭೆ ಮಾಡಿ ಒಂದು ಏನೋ ಜಾರಿಗೆ ತರ್ತಾರಲ್ವ, ಸೊ ಅದೇ ರೀತಿ ಸ್ಯಾನೆಟಲ್ಲಿ ಇಲ್ಲೂ ಎಲ್ಲರೂ ಒಪ್ಕೊಂಡ್ರೇ ಅದು ಜಾರಿಗೆ ಬರೋದು. ಇವಾಗ ಆಲ್ರೆಡಿ ಹುಟ್ಟಿರುವಂಥ ಮಕ್ಳುಗಳಿಗೆ ಕೊಟ್ಟಿರುವಂಥ ಸಿಟಿಸನ್ಶಿಪ್ನ ಕ್ಯಾನ್ಸಲ್ ಮಾಡ್ತೀವಿ, ಮತ್ತು ಇವಾಗ ಹುಟ್ಟುವಂಥ ಮಕ್ಳುಗಳಿಗೆ ಸಿಟಿಸನ್ಶಿಪ್ಗೆಲ್ಲ ಕೊಡಲ್ಲ ಅಂತ ಹೇಳ್ತಿದಾರಲ್ವಾ. ಬಟ್ ಕರೆಂಟ್ ಆರ್ಡರ್ ಪ್ರಕಾರ ಫೆಬ್ರವರಿ 20ರಿಂದ ಯಾವ್ಯಾವ ಮಕ್ಳುಗಳು ಹುಟ್ಟುತ್ತವೋ ಆ ಮಕ್ಳುಗಳಿಗೆ US citizen ಅಂತ ಅಂದ್ಬಿಟ್ಟು ಡಿಕ್ಲೇರ್ ಮಾಡಬೇಕು ಅಂತ ಅಂದರೆ ಇಬ್ಬರಲ್ಲಿ ಒಬ್ಬರು ಪೇರೆಂಟ್ಸು ಗ್ರೀನ್ ಕಾರ್ಡ್ ಹೋಲ್ಡರ್ ಆಗಿರಬೇಕು, ಇಲ್ಲ ಅಂದರೆ ಸಿಟಿಸನ್ಸ್ ಆಗಿರಬೇಕು, ಓಕೆನಾ? ಸೊ ಇನ್ನೊಬ್ಬರು ಯಾವುದೇ ಆಗಿದ್ರೂ ಪರವಾಗಿಲ್ಲ, ಒಬ್ಬರಂತೂ ಕಂಪಲ್ಸರಿ ಗ್ರೀನ್ ಕಾರ್ಡ್ ಹೋಲ್ಡರ್ ಆಗಿರಬೇಕು, ಇಲ್ಲ ಅಂದರೆ ಸಿಟಿಸನ್ಸ್ ಆಗಿರಬೇಕು. ಸೊ ಅವರು ಕ್ಲಾಸಲ್ಲಿ ಬರೆದಿರೋದೇನು ಅಂತ ಅಂದರೆ, ಅಪ್ಪ ಅಥವಾ ಅಮ್ಮ ಇದ್ದು ಅವರಿಬ್ಬರಲ್ಲಿ ಒಬ್ಬರು ಗ್ರೀನ್ ಕಾರ್ಡ್ ಹೋಲ್ಡರ್ ಆಗಿರಬೇಕು, ಇಲ್ಲ ಅಂತ ಅಂದರೆ ಸಿಟಿಸನ್ ಆಗಿರಬೇಕು ಅಂತ. ಸೊ ಆಮೇಲೆ ಇವಾಗೆಲ್ಲ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಿದ್ದಾರಲ್ವಾ. ಸೊ ಇವಾಗ ನಾವು ಬಂದು ಲೀಗಲ್ ಟೆಂಪ್ರರಿ ಇಮಿಗ್ರೆಂಟ್ಸ್ ಇದ್ದೀವಿ ಅಂತ ಅಂದರೆ, we are all ಅಂದರೆ ಇವಾಗ ನಮಗೆ GC ಇಲ್ಲ ಅಂದ್ರೂ ಇವಾಗ ನಮಗೆ H-1B visa ಇದೆ, ಅದೇ ರೀತಿ L1 visa ಇರುತ್ತೆ, F1 student visa ಇರುತ್ತೆ, J1 student visa ಇರುತ್ತೆ, ಮತ್ತು B1 B2 tourist visa ಎಲ್ಲ ಇರುತ್ತೆ, ಪೇರೆಂಟ್ಸ್ಗಳಿಗೆಲ್ಲ ಕೊಡ್ತಿರ್ತಾರೆ. ಸೊ ಇವೆಲ್ಲ ಟೆಂಪ್ರರಿ ವೀಸಾ, ಇವೆಲ್ಲ ಲೀಗಲ್ ಇಮಿಗ್ರೆಂಟ್ಸ್ ವೀಸಾಗಳಿರ್ತವೆ, ಓಕೆನಾ? ಇವಾಗ ಅಪ್ಪ ಅಮ್ಮ ಇಬ್ಬರೂ ಈ ವೀಸಾಗಳಲ್ಲಿ ಇದ್ದರೆ ಅಗೈನ್ ಅವ್ರಿಗೂ ಕೊಡಲ್ಲ. ಸೊ ಇದುವರೆಗೂ ಹೆಂಗಿತ್ತು ಅಂತ ಅಂದರೆ, ಇವಾಗ ಮಗು ಏನಾದರೂ ಇಲ್ಲಿ ಹುಟ್ಟಿತು ಅಂದರೆ ಬೈ ಡಿಫಾಲ್ಟ್ ಅಪ್ಪ ಅಮ್ಮಂದು ಸ್ಟೇಟಸ್ ಏನು ಕೇಳ್ತಿರ್ಲಿಲ್ಲ, ಇಲ್ಲಿ ಪೌರತ್ವನ ಕೊಟ್ಬಿಡ್ತಿದ್ರು. ಸೊ ಇವಾಗ ನಮ್ಮಿಬ್ಬರು ಮಕ್ಕಳು ಅಷ್ಟೇ ಇಲ್ಲೇ ಹುಟ್ಟಿರೋದು. ಇವಾಗ ನಾವು H-1B visa ಮೇಲೆ ಇಲ್ಲಿರೋದು ಅಂದ್ರೂ ನಮ್ಮ ಮಕ್ಕಳು ಇಲ್ಲಿ ಹುಟ್ಟಿರೋದ್ರಿಂದ ಅವರಿಗೆ ಇಲ್ಲಿ ಸಿಟಿಸನ್ನ ಕೊಟ್ಟಿದ್ದಾರೆ. ಆದರೆ ಇನ್ಮೇಲಿಂದ ಏನು ಮಾಡ್ತೀವಿ ಅಂತ ಹೇಳ್ತಿರೋದು ಅಂದರೆ, ಅವರು ಅಪ್ಪ ಅಥವಾ ಅಮ್ಮ ವರ್ಕ್ ವೀಸಾ ಇಂಡಿಯಾಯಿಂದ ಬಂದು ಇಲ್ಲಿ ವರ್ಕ್ ವೀಸಾ ಮೇಲೆ ಏನಾದರೂ ಕೆಲಸ ಮಾಡ್ತಿದ್ದಾರೆ, ಬಂದು ಇಲ್ಲಿ ಮಕ್ಕಳು ಮಾಡಿಕೊಂಡ್ರು ಅಂತ ಅಂದರೆ ಅವರಿಗೆ ಸಿಟಿಸನ್ನ ಕೊಡಲ್ಲ. ಸೊ ಬಂದು ಇಲ್ಲಿ ಇರ್ತಾರಲ್ಲ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಗ್ರೀನ್ ಕಾರ್ಡ್ ಹೋಲ್ಡರ್ ಆಗಿರಬೇಕು, ಇಲ್ಲ ಅಂತ ಅಂದರೆ ಸಿಟಿಸನ್ ಆಗಿರಬೇಕು. ಸೊ ಅವರಿಗೆ ಮಾತ್ರ ಇಲ್ಲಿ ಮಕ್ಕಳು ಮಾಡಿಕೊಂಡ್ರೆ ಆ ಮಕ್ಕಳುಗಳಿಗೆ ಸಿಟಿಸನ್ನ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಿರೋದು. ಮತ್ತು ಇವಾಗ ಕೊಟ್ಟಿರೋರಿಗೆಲ್ಲ ಅದು ಇದು ಕ್ಯಾನ್ಸಲ್ ಮಾಡ್ತೀನಿ ಅಂತಿದ್ದಾರೆ. ಮತ್ತು 2020 ಆದಮೇಲೆ ಹುಟ್ಟಿರುವಂಥ ಮಕ್ಕಳುಗಳಿಗೆ ಸಿಟಿಸನ್ಶಿಪ್ಪನ್ನ ಕ್ಯಾನ್ಸಲ್ ಮಾಡ್ತೀನಿ ಅಂತ ಅಂತಿದ್ದಾರೆ. ಬಟ್ ಅವ್ರು ಎಲ್ಲೂ ಹೇಳಿಲ್ಲ, ಅದು ಮಾಡೋದಕ್ಕೂ ಆಗಲ್ಲ. ಸುಮ್ಮನೆ ನ್ಯೂಸಲ್ಲಿ ಏನೋ ಕೇಳ್ಕೊಂಬಿಟ್ಟು ಅದು ಇದು ಸೇರಿಸಿ ಏನೇನು ಕ್ಯಾನ್ಸಲೇ ಮಾಡಿಬಿಟ್ರಂತೆ, ಬಂದೇ ಬಿಡ್ತಾರಂತೆ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಿದ್ದಾರೆ. ಯಾಕೆ ಅಂತ ಅಂದರೆ ಒಂದು ಸರಿ ಕೊಟ್ಟಮೇಲೆ it's not easy to take back. ಇವ್ರು ಇವಾಗ ಬರ್ತ್ ರೇಟ್ ಬ್ಯಾನ್ ಮಾಡ್ತೀನಿ ಅಂತ ಅಂದರೆ ಸಂವಿಧಾನನ ತಿದ್ದುಪಡಿ ಮಾಡಬೇಕು. ಸೊ ಹಂಗಾಗಿ ಅಷ್ಟು ಈಸಿಯಾಗಿ ಜಾರಿಗೆ ಬರೋಲ್ಲ, ತುಂಬ ಕಷ್ಟ ಇದೆ. ಒಂದು ವೇಳೆ ಅವರೇನಾದರೂ ಸಂವಿಧಾನನ ತಿದ್ದುಪಡಿ ಮಾಡಿದ್ರೆ ಆವಾಗ ನಮ್ಮ ಮಕ್ಕಳು ವೀಸಾನ ಮಾಡಿಸ್ಕೊಳ್ಬೇಕಾಗುತ್ತೆ. ಸೊ ಇದು ನಮ್ಮ ದೇಶಕ್ಕೆ ಅಲ್ಲ, ಬೇರೆ ಎಲ್ಲ ದೇಶಗಳಿಗೂ ಅನ್ವಯ ಆಗುತ್ತೆ. ಆದರೆ ಇಂಡಿಯನ್ ಸಿಟಿಸನ್ಶಿಪ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಅಂದರೆ, ಇವಾಗ ನಮಗೆ ತುಂಬ ಜನಕ್ಕೆಲ್ಲ ಗೊತ್ತಿರುತ್ತೆ. ಸೊ ಆಪೋಸಿಟ್ ಕಂಟ್ರಿ ಏನು ಫಾಲೋ ಮಾಡುತ್ತೋ ಅದನ್ನೇ ನಮ್ಮ ಇಂಡಿಯಾನು ಫಾಲೋ ಮಾಡ್ತಿರುತ್ತೆ. ಸೊ ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ಇವಾಗ ಕರೆಂಟ್ ಸಿಚುವೇಷನಲ್ಲಿ ಇವಾಗ ಅಮೇರಿಕನ್ ಕಪ್ಪಲ್ ಇಂಡಿಯಾದಲ್ಲಿದ್ದಾರೆ, ಅವರಿಗೆ ಪಾಪು ಆಯಿತು ಅಲ್ಲಿ ಅಂತ ಅಂದರೆ ನಮ್ಮ ಇಂಡಿಯನ್ ಸಿಟಿಸನ್ಶಿಪ್ ಸಿಕ್ತಿತ್ತು ಆ ಪಾಪುಗೆ. ಯಾಕೆ ಅಂತ ಅಂದರೆ ಇವರು ಇಲ್ಲಿ ಅದೇ ರೀತಿ ಮಾಡೋದ್ರಿಂದ ನಮ್ಮ ಇಂಡಿಯನ್ಸು ಅಲ್ಲಿ ಅವರು ಆ ಪಾಪುಗೆ ಇಂಡಿಯನ್ ಸಿಟಿಸನ್ಶಿಪ್ನ ಕೊಡ್ತಿದ್ರಲ್ವಾ. ಸೊ ಇವರೇನಾದರೂ ಕ್ಯಾನ್ಸಲ್ ಮಾಡಿದ್ರೆ ನಮ್ಮ ಇಂಡಿಯಾದಲ್ಲೂ ಅವರು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಮಾಡ್ತಾರೆ. ಸೊ ನಮ್ಮ ಇಂಡಿಯಾದವ್ರು ಹೆಂಗೆ ಅಂತ ಅಂದರೆ, ಅಪೋಸಿಟ್ ಕಂಟ್ರಿಯವರು ಏನು ಫಾಲೋ ಮಾಡ್ತಿರ್ತಾರೋ ಅದನ್ನೇ ನಾವು ಫಾಲೋ ಮಾಡ್ತಿರ್ತೀವಿ ಅಷ್ಟೇ. ಸೊ ಅದರಿಂದ ಇದು 80% ಜಾರಿಗೆ ಬರೋದು ಡೌಟೇನೆ. ಯಾಕೆ ಅಂದರೆ ಇವಾಗ ಫಸ್ಟ್ ಥಿಂಗ್ ಪ್ರೆಸಿಡೆಂಟ್ ಒಬ್ಬರೇ ಹೇಳ್ಬಿಟ್ರೆ ಅದು ಜಾರಿಗೆ ಬರೋಲ್ಲ. ಅವ್ರು ಹೇಳೋದನ್ನ ಎಲ್ಲರೂ ಒಪ್ಕೊಬೇಕು, ಎಲ್ಲರೂ ಒಪ್ಕೊಂಡಾದಮೇಲೆ ಸಂವಿಧಾನ ತಿದ್ದುಪಡಿ ಮಾಡಬೇಕು, ಕೋರ್ಟ್ ಹೋಗುತ್ತೆ, ತುಂಬ ಪ್ರೋಸೆಸ್ ಇದೆ. ಸೊ It's not easy as you said, ಇಷ್ಟಿದೆ. Next illegal immigrants ಬಗ್ಗೆ ಹೇಳಬೇಕು ಅಂತ ಅಂದರೆ, ಇಲ್ಲಿಗೆ ತುಂಬ ಜನ ವಿತೌಟ್ ವೀಸಾ ಬಾರ್ಡರ್ ದಾಟ್ಕೊಂಬಿಟ್ಟು ನುಸುಳ್ಕೊಂಡು ನುಸುಳ್ಕೊಂಡು ಬರ್ತಿದ್ದಾರೆ. ಟ್ರಂಪ್ದು ಮೇಯ್ನ್ ಉದ್ದೇಶ ಇಲ್ಲಿಗಲ್ ಇಮಿಗ್ರೆಂಟ್ಸ್, ಓಕೆನಾ? ಏನಕ್ಕೆ ಅಂತ ಅಂದರೆ, ಮೆಕ್ಸಿಕೋ ಬಾರ್ಡರಿಂದ ತುಂಬ ಜನ ಬರ್ತಿದ್ದಾರೆ ನುಸುಳ್ಕೊಂಡು, ಅದೇ ರೀತಿ ಕೆನಡಾ ಬಾರ್ಡ್ರಿಂದ ನುಸುಳ್ಕೊಂಡು ಬರ್ತಾರೆ. ಸೊ ರೀತಿ ಒಂದ್ಸರಿ ಏನಾದರೂ ಇವರು ಒಳಗಡೆ ಬಂದಮೇಲೆ ಬಂದು ಇಲ್ಲಿ ಪಾಪು ಮಾಡ್ಕೊಂಬಿಟ್ರೆ they will become US citizen, ಓಕೆನಾ? ಸೊ ಅದರಿಂದ ಇವ್ರನ್ನ ತಡಿಬೇಕು ಅಂತ ಅಂದ್ಬಿಟ್ಟು ಮೇಯ್ನ್ ಟ್ರಂಪ್ದು ಟಾರ್ಗೆಟ್ ಆಗಿರೋದು. ಇವಾಗ ನಮ್ಮ ಇಂಡಿಯಾದವರು ಅಂತ ಅಂದರೆ ಈಗ ಪಂಜಾಬೀಸು ಮತ್ತು ಗುಜರಾತೀಸು ಇವರೆಲ್ಲ ತುಂಬ ಜನ ಬರ್ತಿದ್ದಾರೆ. ಈಗ ಬೇರೆಯವ್ರು ಬರೋದೇ ಇಲ್ವಾ ಅಂತ ಅನ್ಕೊಬೋದು. ಸೊ ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಬೇರೆ ರಾಜ್ಯಗಳಿಗೆ ಪಂಜಾಬೀಸು, ಗುಜರಾತೀಸು ಇವರೆಲ್ಲ ತುಂಬ ಜನ ಬರ್ತಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಮತ್ತು ಇವರೆಲ್ಲ ಹೆಂಗೆ ಬರ್ತಾರೆ ಅಂತ ಅಂದರೆ, ಮೆಕ್ಸಿಕೋ ಇಂದ ಬರ್ತಾರೆ, ಅದೇ ರೀತಿ ಕೆನಡಾಯಿಂದ ಬರ್ತಾರೆ. ಸೊ ಬಂದ್ಬಿಟ್ಟು US enter ಆಗಬೇಕು ಅಂದರೆ ಇವ್ರ ಹತ್ರ ವ್ಯಾಲಿಡ್ ವೀಸಾ ಇರಲ್ಲ, ಅಂದರೆ ಲೀಗಲ್ ವೀಸಾ ಇರೋದಿಲ್ಲ. ಸೊ ಬಂದರೆ ಬಾರ್ಡ್ರ್ ಹತ್ರ ಬಂದ್ಬಿಟ್ಟು ಇಲ್ಲಿಗಲ್ಲಾಗಿ ನುಸುಳ್ಕೊಂಡು ಒಳಗಡೆ ಬಂದ್ಬಿಡ್ತಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಅಸ್ಲೀಮ್ ಅಂತ ಅಂದ್ಬಿಟ್ಟು ಹಾಕ್ತಾರೆ. ಅಂತ ಅಂದರೆ ರೆಫ್ಯೂಸಿ ವೀಸಾ ಅಂತ. ಇವಾಗ ರೆಫ್ಯೂಸಿ ವೀಸಾ ಅಂತ ಅಂದರೆ ನಿರಾಶ್ರಿತರ ವೀಸಾ ಅಂತ ಅಂದ್ಬಿಟ್ಟು ಹಾಕೊಂಬಿಟ್ಟಿರ್ತಾರೆ. ಇದು ಹೆಂಗೆ ಅಂತ ಅಂದರೆ, ಇವಾಗ ನಮ್ಮ ಇಂಡಿಯಾದಲ್ಲಿ ಗುದ್ದಾಡ್ಕೊಂಡು ಹೊಡೆದಾಡ್ಕೊಂಬಿಟ್ಟು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಹಾಕ್ಸ್ಕೊಂಡ್ಬಿಡ್ತಾರೆ. ಕೇಸ್ ಹಾಕ್ಸ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇವಾಗ ನಮಗೆ ಇಂಡಿಯಾದಲ್ಲಿ ಇರೋದಕ್ಕೆ ಸೇಫ್ ಇಲ್ಲ, ನಮ್ಗೆ ಅಲ್ಲಿ ಇರೋದಕ್ಕೆ ತುಂಬ ಭಯ ಇದೆ, ಯಾಕೆ ಅಂತ ಅಂದರೆ ನಮಗೆ ಪ್ರಾಣ ಭಯ ಇದೆ, ಅಲ್ಲಿ ಹೋಗ್ಬಿಟ್ರೆ ನಮಗೆ ಸಾಯಿಸ್ಬಿಡ್ತಾರೆ ಅಂತ ಎಲ್ಲ ಹೇಳ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ರೆಫ್ಯೂಸಿ ವೀಸಾನ ಹಾಕ್ಸ್ಕೊತಾರೆ. ಸೊ ಆಯಿತಾ? ಸೊ ರೆಫ್ಯೂಸಿ ವೀಸಾ ಹಾಕ್ಸ್ಕೊಂಡ ತಕ್ಷಣನೇ ಇವರೇನು ವೀಸಾ ಕೊಟ್ಬಿಡಲ್ಲ. ಅದನ್ನು ಬರೋದಕ್ಕೆ ಒಂದು 6ರಿಂದ 8 ವರ್ಷ ಟೈಮೆಲ್ಲ ಬೇಕು. ಸೊ ಆದರೆ ಏನಂತ ಅಂದರೆ ಬಂದು ವೀಸಾ ಹಾಕ್ಸ್ಕೊಂಬಿಟ್ಟು US entry ಆಗ್ತಾರೆ. ಸೊ ಎಂಟ್ರ್ ಆಗೋದೇ ತಾನೇ ಮೇಯ್ನ್ ಬೇಕಾಗಿರೋದು. ಒಂದು ಸರಿ ಒಳಗಡೆ ಇಲ್ಲಿ ಬಂದಮೇಲೆ ಮುಗೀತು, ಏನೂ ತೊಂದರೆ ಆಗಲ್ಲ. ಓಕೆ, ಜೈಲು, ಕೋರ್ಟು, ಕೇಸು ಅಂತ ಎಲ್ಲ ಇರುತ್ತೆ. ಬಟ್ ಇಲ್ಲಿ ಬಂದು ಏನಾದರೂ ಇದ್ದು ಆರಾಮಾಗಿ ಮಕ್ಳು ಗಿಕ್ಳು ಮಾಡಿಕೊಂಡು ಬಿಸ್ನೆಸ್ ಗಿಸ್ನೆಸ್ ಮಾಡ್ಕೊಂಡೆಲ್ಲ ಇರ್ತೀವಿ ಅಂತ ಅಂದರೆ ಸೆಟಲ್ ಆದಂಗೆ ಅಲ್ವಾ? ಸೊ ಈ ರೀತಿ ಇಲ್ಲಿಗಲ್ ಆಗಿ ಬರ್ತಾರಲ್ವಾ, ಇವರೆಲ್ಲರನ್ನೂ ಅಮೇರಿಕಾದಿಂದ ಹೊರಗಡೆ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ಟ್ರಂಪ್ದು ಮೇಯ್ನ್ ಟಾರ್ಗೆಟ್ ಇರೋದು ಅಷ್ಟೇ. ಇವಾಗ ನೆಕ್ಸ್ಟು ಇಲ್ಲಿಗಲ್ಲಾಗಿ ಇಲ್ಲಿಗೆ ಬಂದಿರೋರೆಲ್ರೂ ಕರ್ಕೊಂಡೋಗಿ ಬಿಡ್ತಿದ್ದಾರೆ, ಕೈಕಾಲೆಲ್ಲ ಕಟ್ಟಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಿದಾರಲ್ವಾ. ಸೊ ಇಲ್ಲಿಗಲ್ಲಾಗಿ ಬಂದಿರೋರಿಗೆ ಇನ್ನೇನು ಸನ್ಮಾನ ಮಾಡಿ ಕಳಿಸ್ಬೇಕಿತ್ತು ಅಲ್ಲಿಗೆ. ಇವಾಗ ನಮ್ಮ ದೇಶದಲ್ಲಾದರೆ ನಾವು ಬಿಟ್ಬಿಡ್ತೀವ? ಈಗ ಬಾಂಗ್ಲಾದೇಶದಿಂದ ಬಂದರೆ ನಾವು ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ಬಿಟ್ಬಿಡ್ತೀವ? ಇಲ್ಲ ತಾನೇ. ಸೇಮ್ ಹಂಗೇನೆ ಇವರು ಮಾಡಿರೋದು. ಏನು ಅಂತ ಅಂದರೆ, ಈಗ ಅವ್ರು ಇಲ್ಲಿಗೆಲ್ಲ ಬಂದಿದ್ದಾರೆ ಈಗ ಇಲ್ಲಿಗೆ ಅಂತ ಅಂದರೆ ನಮ್ಮ ದೇಶದ ಮರ್ಯಾದೆನೇ ಹೋಗೋದು. ಓ, ಭಾರತ ದೇಶದಿಂದ ಇಲ್ಲಿಗೆ ಬಂದವ್ರೆ ಅಂತ ಅಂದ್ಬಿಟ್ಟು ನಮ್ಮ ದೇಶದ ಮರ್ಯಾದೆನೇ ತೆಗಿತಾರೆ ಹೊರತು ಇವ್ರಿಗೇನು ಆಗಲ್ಲ. ಸೊ ಅದನ್ನ ಯಾರೂ ಥಿಂಕ್ ಮಾಡ್ತಾ ಇಲ್ಲ. ಓ, ಕೈಕಾಲು ಕಟ್ಕೊಂಡು ಕರ್ಕೊಬಂದು ಬಿಟ್ಬಿಟ್ರು ಅಂತ ಅಂದ್ಬಿಟ್ಟು ಅಷ್ಟೇ ಎಲ್ಲರೂ ಥಿಂಕ್ ಮಾಡೋದು. ನಮ್ಮ ದೇಶದ ಮರ್ಯಾದೆ ಹೋಗ್ತಿದೆ ಅಂತ ಅಂದ್ಬಿಟ್ಟು ಯಾರೂ ಥಿಂಕ್ ಮಾಡಲ್ಲ. ಸೊ ಫಸ್ಟ್ ಅದನ್ನು ನಾವು ಯೋಚನೆ ಮಾಡಬೇಕು. ಅಲ್ಲಿಗೆ ಹೋಗಿದ್ದಾರೆ, ಇಲ್ಲಿಗೆಲ್ಲ ಹೋಗಿದ್ದಾರೆ ಅಂದರೆ ನಮ್ಮ ದೇಶದ ಮರ್ಯಾದೆ ಹೋಗುತ್ತೆ, ಅವ್ರನ್ನ ಎಲ್ಲರೂ ಹೊಡೆದ್ಬಿಟ್ಟು ಸಮುದ್ರಕ್ಕೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ಹೇಳ್ಬೇಕು ಲೆಕ್ಕದಲ್ಲಿ. ಸೊ ಅದು ಬಿಟ್ಬಿಟ್ಟು ಕೈಕಾಲು ಕಟ್ಕೊಂಡು ವಿಮಾನದಲ್ಲಿ ಕರ್ಕೊಬಂದು ಬಿಟ್ಬಿಟ್ರು, ಅವ್ರಿಗೇನು ಮಾನವೀಯತೆನೇ ಇಲ್ವಾ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಾರೆ. ಸೊ ಜನಗಳು ಸ್ವಲ್ಪ ಥಿಂಕ್ ಮಾಡೋದೇ ಇಲ್ಲಪ್ಪ ಹಿಂಗೆಲ್ಲ. ಅದಾದಮೇಲೆ ಏನಕ್ಕೆ ಕೈಕಾಲೆಲ್ಲ ಕಟ್ಕೊಂಡು ಒಂದೇ ಬಾತ್ರೂಮ್ ಇರೋ ವಿಮಾನದಲ್ಲಿ ಕರ್ಕೊಂಡು ಬಂದರು ಅಂತ ಹೇಳ್ತಿದ್ದಾರೆ ಅಂದರೆ, ಸೊ ಇವಾಗ ಅವರು ಇಂಡಿಯಾದಲ್ಲಿ ಎಲ್ಲನೂ ಮಾರ್ಕೊಂಡು ಸಾಲ ಗೀಲ ಮಾಡಿಕೊಂಡು ಬಂದು ಇಲ್ಲಿ ಸೆಟ್ಲಾಗಿರ್ತಾರೆ. ಸೊ ಇಲ್ಲಿಂದ ಡೈರೆಕ್ಟ್ ಏಕಾಏಕಿ ನೀವು ಹೋಗಿ ಅಂತ ಅಂದ್ಬಿಟ್ಟು ಕಳಿಸ್ತಾ ಇರ್ತಾರೆ. ಸೊ ಹೋಗ್ಬೇಕಾದ್ರೆ ಅವರಿಗೆ ಮೆಂಟಲ್ ಸ್ಟ್ರೆಸ್ ಯಾವ ರೀತಿ ಇರುತ್ತೋ, ಇಲ್ಲ ಡ್ರಗ್ಸ್ ತೊಗೊಂಡಿರ್ತಾರೋ ಏನೋ ಯಾವ ರೀತಿ ಇರುತ್ತೋ, ಹೋಗ್ಬೇಕಲ್ಲ ಈಗ ಹೋಗಿ ಅಲ್ಲಿ ಏನು ಮಾಡೋದು ಅನ್ನೋ ಥರ ಎಲ್ಲ ಇರುತ್ತಲ್ವ. ಸೊ ಆ ಇದರಲ್ಲಿ ಇವ್ರಿಗೆ ಏನಾದರೂ ಮಾಡಿಬಿಡ್ತಾರೆ ಅನ್ನೋ ಸೇಫ್ಟಿಗೋಸ್ಕರ ಅವ್ರಿಗೆ ಕೈಕಾಲು ಕಟ್ಕೊಂಡ್ಬಿಟ್ಟು ಕಳಿಸಿರೋದು ಅಲ್ಲಿಗೆ. ಕೈಕಾಲು ಕಟ್ಟಿ ಕಳಿಸ್ದೆ ಇನ್ನೇನು ಹೂನಾರ ಹಾಕ್ಬಿಟ್ಟು ಗಂಧದ ಕಡ್ಡಿ ಹಚ್ಬಿಟ್ಟು ಏನು ಸನ್ಮಾನ ಮಾಡಿ ಕಳಿಸ್ಬೇಕಿತ್ತು ಅನ್ನೋ ರೇಂಜಿಗೆ ಹೇಳ್ತಾರೆ ಒಂದಷ್ಟು ನ್ಯೂಸ್ಗಳಲ್ಲಿ ಒಂದಷ್ಟು ಜನ ಎಲ್ಲರೂ. ಇವ್ರು ಮಾಡಿರೋದು ಹೇಳು, ಇವ್ರು ಅವ್ರು ಮಾಡಿರೋದು <laughs> ಗೊತ್ತಿರಲ್ಲ. ಸೊ ಹಂಗಾಗಿ ಇವ್ರ ಸೆಕ್ಯೂರಿಟಿ ಸೇಫ್ಟಿ ಪರ್ಪಸ್ಸಿಂದ ಆ ರೀತಿ ಕೈಕಾಲು ಕಟ್ಬಿಟ್ಟು ಕಳಿಸಿದ್ದಾರೆ ಅಷ್ಟೇ. ಇವಾಗ ನಮ್ಮ ದೇಶದಲ್ಲಾದರೂ ಹಂಗೆ ಅಲ್ವಾ, ಈಗ ಬಾಂಗ್ಲಾದೇಶದಿಂದ ಬಂದಾಗ ಅವ್ರನ್ನೇ ನಾವು ಬನ್ನಿ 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 ಅಂದ್ಬಿಟ್ಟು ಸನ್ಮಾನ ಮಾಡ್ಕೊತೀವ, ಇಲ್ಲ ಕಳಿಸ್ಬೇಕಾದ್ರೆ ಸನ್ಮಾನ ಮಾಡಿ ಕಳಿಸ್ತೀವ? ಇಲ್ಲ ತಾನೇ. ನಾವು ಅವ್ರನ್ನ ಒದ್ದು ಹೊರ್ಗಾಕ್ಬೇಕು ನಮ್ಮ ದೇಶದಿಂದ ಅಂತಲೇ ಥಿಂಕ್ ಮಾಡೋದಲ್ವಾ. ಸೊ ಅದರಿಂದ ಜನಗಳು ಯೋಚನೆ ಮಾಡಬೇಕು, ಏನು ಕಳಿಸಿದ್ದಾರೆ, ಏನಕ್ಕೆ ಈ ಥರ ಕರ್ಕೊಂಡು ಬಂದುಬಿಟ್ರು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ರೆ ಎಲ್ಲರಿಗೂ ಎಲ್ಲ ಥರನೂ ಗೊತ್ತಾಗುತ್ತೆ. ಆದರೆ ಮತ್ತೇನು ಗೊತ್ತಾ, ಇಲ್ಲಿ ಬಂದು ತುಂಬ ಜನ ಇಲ್ಲಿಗಲಾಗಿ ಕೆಲಸಗಳನ್ನ ಮಾಡ್ತಿರ್ತಾರೆ. ಅದರಲ್ಲೂ ಸ್ಟೂಡೆಂಟ್ಸ್ಗಳು ಅಷ್ಟೇ. ಇವಾಗ ಇಂಡಿಯನ್ ಗ್ರಾಸರಿ ಸ್ಟೋರ್ಗಳಾಗಲಿ, ಇಲ್ಲ ರೆಸ್ಟೋರೆಂಟ್ಗಳಾಗಲಿ, ಈಗ ಪೆಟ್ರೋಲ್ ಬಂಕು, ಆ ಥರ ಕೆಲಸಗಳೆಲ್ಲ ಮಾಡ್ತಿರ್ತಾರೆ. ಅದು ಇಲ್ಲಿಗಲ್, ಆ ಥರ ಎಲ್ಲ ಮಾಡೋಂಗೇ ಇಲ್ಲ. ಏನಂದರೆ ಸ್ಟೂಡೆಂಟ್ಸ್ಗಳಾದರೆ ಕ್ಯಾಂಪಸ್ ಒಳಗಡೆನೇ ಒಂದಿಷ್ಟು ಕೆಲಸ ಅಂತ ಮಾಡೋದೆಲ್ಲ ಇರುತ್ತೆ. ಕ್ಯಾಂಪಸ್ ಒಳಗಡೆನೇ ಮಾಡಬೇಕು ಅವರು, ಹೊರಗಡೆ ಏನು ಮಾಡೋ ಥರ ಇರೋದಿಲ್ಲ. ಆದ್ರೂ ಬಂದ್ಬಿಟ್ಟು ಇಲ್ಲಿ ಆ ಥರ ಎಲ್ಲ ಮಾಡ್ತಾರೆ. ಏನಂದರೆ ಸ್ವಲ್ಪ ಏನಾದರೂ ಅವ್ರ ಖರ್ಚಿಗೆಲ್ಲ ಅದು ಇದು ಅಂತ ಬೇಕಿರುತ್ತೆ, ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಥರ ಮಾಡ್ತಿರ್ತಾರೆ. ಆದರೆ ಹಂಗೆ ಮಾಡೋದು ಇಲ್ಲಿ ಇಲ್ಲಿಗಲ್ಲು. ಮತ್ತು ಓನರ್ಗಳು ಅಷ್ಟೇ, ಇವಾಗ ರೆಸ್ಟೋರೆಂಟ್ ಓನರ್ಗಳಾಗಲಿ, ಮತ್ತು ಏನು ಗ್ರಾಸರಿ ಸ್ಟೋರ್ ಓನರ್ಗಳಾಗಲಿ, ಅವ್ರಿಗೂ ಅಷ್ಟೇ. ಇವಾಗ ಟ್ಯಾಕ್ಸ್ ಇವಾಗ ಅವರಿಗೆಲ್ಲ ಹಾರ್ಡ್ ಕ್ಯಾಶೇ ಕೊಡ್ತಾರೆ. ಒಂದು ಗಂಟೆಗೆ ಇಷ್ಟು ಅಂತ ಕೆಲಸ ಮಾಡ್ತಾರೆ, ಇಷ್ಟು ದುಡ್ಡು ಅಂದ್ಬಿಟ್ಟು ಇಸ್ಕೊಂಡು ಹೋಗ್ತಾರೆ. ಟ್ಯಾಕ್ಸ್ ಪೇ ಮಾಡೋದು ಆ ಥರ ಎಲ್ಲ ಏನೂ ಇರೋದಿಲ್ಲ. ಈ ಓನರ್ಗಳಿಗೂ ಸ್ವಲ್ಪ ಅದೇ ಬೇಕಿರುತ್ತೆ. ಯಾಕೆ ಅಂತ ಅಂದರೆ ಅವರಿಗೆಲ್ಲ ಟ್ಯಾಕ್ಸ್ ಕಟ್ಟೋದಿರೋದಿಲ್ಲ, ಆರಾಮಾಗಿ ದುಡ್ಡು ಕೊಟ್ಬಿಟ್ಟು ಅಲ್ಲೇ ಸೆಟಲ್ ಮಾಡಿಬಿಡ್ತಾರೆ, ಏನು ಟ್ಯಾಕ್ಸ್ ಕಟ್ಟೋಂಗಿರಲ್ಲ. ಸೊ ಅದರಿಂದ ಈ ಥರದ್ದೆಲ್ಲ ಮಾಡ್ತಿದ್ದಾರೆ. ಸೊ ಇದೆಲ್ಲ ನೋಡಿಕೊಂಡೆ ಟ್ರಂಪ್ ಅವರು ಇದನ್ನೆಲ್ಲ ಸ್ವಲ್ಪ ಬಂದ್ ಮಾಡಬೇಕು ಅಂತಲೇ ಈ ಥರ ರೂಲ್ಸ್ಗಳೆಲ್ಲ ತಂದಿರೋದು. ಸೊ ತುಂಬ ಜನಕ್ಕೆ ಇದೆಲ್ಲ ಗೊತ್ತಿರುತ್ತೆ. ಬ್ರಾಡಾಗಿ ಥಿಂಕ್ ಮಾಡಿ ಏನಕ್ಕೆ ಹಿಂಗೆ ಮಾಡ್ತಿದ್ದಾರೆ ಅಂತ ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಇವಾಗ ನಮ್ಮ ದೇಶದಲ್ಲಾದರೂ ಅಷ್ಟೇ ಅಲ್ವಾ, ಇಲ್ಲಿಗಲ್ಲಾಗಿ ಏನಾದರೂ ಮಾಡ್ತೀವಿ ಅಂದರೆ ನಾವು ಮಾಡಿ ಮಾಡಿ ಅಂತೀವ? ಇಲ್ಲ ತಾನೇ. ನಮ್ಮ ದೇಶದಲ್ಲೂ ನಮ್ಮ ದೇಶ ಕಾಪಾಡ್ಕೊಳೋದಕ್ಕೆ ಏನೇನು ಮಾಡಬೇಕು ಅದೆಲ್ಲ ಮಾಡ್ತಿರ್ತಾರಲ್ವ, ಅದೇ ರೀತಿ ಇವರು ಇಲ್ಲಿ ಟ್ರೈ ಮಾಡ್ತಿರೋದಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್, ಈ ರೀತಿ ನಡೀತಿದೆ. ಯಾರೆಲ್ಲ ಇಲ್ಲಿಗಲಾಗಿ ಇಲ್ಲಿ ಬಂದು ಸೇರ್ಕೊಂಡಿರ್ತಾರೆ ಅವರೆಲ್ಲರನ್ನೂ ದೇಶದಿಂದ ಹೊರಗಡೆ ಹಾಕೋದು ಆ ದೇಶದ ನಾಯಕನ ಕೆಲಸ ಆಗಿರುತ್ತಲ್ವ. ಸೊ ಅದನ್ನು ಇಲ್ಲಿ ಟ್ರಂಪ್ ಅವರು ಮಾಡ್ತಿದ್ದಾರೆ ಅಷ್ಟೇ. ಅದ್ಬಿಟ್ಟು ಬೇರೆ ಎಲ್ಲ ಏನು ತೊಂದರೆ ಆಗ್ತಿಲ್ಲ ಯಾರಿಗೂ. ಸೊ ಇಷ್ಟೇ ಇವತ್ತಿನ ವಿಡಿಯೋ. I hope ಇವತ್ತಿನ ವಿಡಿಯೋಯಿಂದ ನಿಮ್ಗೆ ಒಂದು ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗುತ್ತೆ ಏನು ಎತ್ತ ಏನು ನಡೀತಿದೆ ಇಲ್ಲಿ ಅಂತ ಅಂದ್ಬಿಟ್ಟು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.